Hi friends, welcome to my channel. ದೃಷ್ಟಿ ಬೊಟ್ಟು ಸೋಮವಾರ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಇಂಪನ ಮದುವೆ ಛತ್ರ ಬಿಟ್ಟು ಹೊರಡೋಕ್ಕೆ ರೆಡಿ ಆಗ್ತಾಳೆ. ದೃಷ್ಟಿ ಎಷ್ಟೇ ಹೇಳಿದ್ರು ಕೇಳ್ದಿರ, ಇಲ್ಲ ನನಗೆ ದತ್ತನ ಜೊತೆ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ, ನಾನು ಹೋಗೇ ಹೋಗ್ತೀನಿ ಅಂತ ಹೇಳಿ ತಿಲಕ್ ಜೊತೆ ಓಡೋಗ್ಬಿಡ್ತಾಳೆ. ಆದರೆ ಹೋಗೋಕ್ಕಿಂತ ಮುಂಚೆ ನನಗೆ ಸಹಾಯ ಮಾಡಿದ್ದು ದೃಷ್ಟಿನೇ, ಇವಳಿಂದನೇ ನಾನು ತಿಲಕ್ ಜೊತೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಪತ್ರ ಬರೆದಿಟ್ಟು ಹೋಗಿರ್ತಾಳೆ. ಇದು ಸಿಗಬಾರ್ದು ಅಂತ ಹೇಳಿ ದೃಷ್ಟಿ ಒಂದು ಕಡೆ ಅದನ್ನ ಎತ್ತಿಟ್ಟು ಬಂದು, ಇಲ್ಲ ಇಂಪನ ಅಮ್ಮವ್ರಿಲ್ಲ ಅಂತ ಹೇಳಿದಾಗ ಹುಡ್ಕೋಣ ಅಂತ ಹೇಳಿ ದತ್ತನೇ ಎದ್ದೋಗಿ ಎಲ್ಲ ಹುಡುಕ್ತಾನೆ. ಆಗ ಅವನಿಗೆ ಪತ್ರ ಸಿಗತ್ತೆ. ಇದು ಏನು ಪತ್ರ ಅಂತ ಹೇಳಿ ಓದಿದಾಗ ಅವನಿಗೆ ತುಂಬ ಕೋಪ ಬರುತ್ತೆ. ಆಗ ದೃಷ್ಟಿ ಕೇಳ್ತಾನೆ, ಇಂಪನ ಎಲ್ಲೋದ್ಲು, ನಿಜ ಹೇಳು ಅಂದಾಗ, ಯಜಮಾನ್ರೇ ಅದು ಗೊತ್ತಾಗಲಿಲ್ಲ, ಇಂಪನಮ್ಮವರು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿ ಹೇಳಿ ಅಳ್ತಾ ಇರ್ತಾಳೆ. ಆಗ ಈ ಕಡೆ ಮನೆಯವರಿಗೆಲ್ಲ ವಿಚಾರ ಗೊತ್ತಾಗುತ್ತೆ. ಎಲ್ಲರೂ ತುಂಬ ಶಾಕಿಗೆ ಒಳಗಾಗ್ತಾರೆ. ಆಗ ಕೇಳ್ತಾರೆ, ಏನು ಈಗ ಏನಾಯಿತು? ಅವರಮ್ಮ ಅಂತೂ ಅಯ್ಯೋ ಇದೇನಾಗೋಯ್ತು, ನಿನ್ನ ಮದುವೆ ಮತ್ತೆ ಮುರಿದೋಯ್ತಲ್ಲೋ, ಹೇಗೋ ನಿನ್ನ ಜೀವನ, ಎಷ್ಟು ಕನಸನ್ನು ಕಟ್ಕೊಂಡಿದ್ದೆ ಅಂತ ಹೇಳಿದಾಗ, ಅಮ್ಮ ನೀನೇನು ಯೋಚನೆ ಮಾಡಬೇಡ, ನನ್ನ ಮದುವೆ ಅಂತೂ ನಡೆದೇ ನಡೆಯುತ್ತೆ ಅಂತ ಹೇಳಿದಾಗ, ಏನು ಏನು ಹೇಳ್ತಾ ಇದೆಯಾ, ಹುಡುಗಿನೇ ಇಲ್ಲ, ಹೇಗೋ ಮದುವೆ ಆಗ್ತೀಯಾ ಅಂತ ಹೇಳಿ ಕೇಳಬೇಕಾದ್ರೆ ಸೀದಾ ಹೋಗಿ ದೃಷ್ಟಿನ ಕರ್ಕೊಂಬಂದು ಮಣೆ ಮೇಲೆ ಕೂರಿಸ್ತಾನೆ. ಈ ಯಜಮಾನ್ರೆ ಏನು ಮಾಡ್ತಾಯಿದ್ದೀರಾ ಬಿಡಿ ಅಂತ ಹೇಳಿದ್ರು, ಯಾರು ಎಷ್ಟೇ ಹೇಳಿದ್ರು ಕೇಳ್ದಿರ ತಾಳಿ ಸಹಿತ ಕಟ್ಬಿಡ್ತಾನೆ. ಆಗ ಅವರಮ್ಮ ಯಾಕೋ ಈ ರೀತಿ ಮಾಡಿದ್ರಿ ನೀವು, ನಿಮ್ಮನ್ನಿಷ್ಟು ನಂಬಿದ್ದೆ ಅಂತ ಅಂದಾಗ, ನೋಡಿ ನಿಮ್ಮ ಮಗಳಿಂದ ನನ್ನ ಜೀವನ ಹಾಳಾಯಿತು, ಹಾಗಾಗಿ ಅದನ್ನೀಗ ನಾನು ಸರಿ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿ ಮದುವೆ ಕಾರ್ಯ ಎಲ್ಲ ಮುಗಿಸಿ ಸಪ್ತಪದಿ ಎಲ್ಲ ತುಳಿತಾನೆ. ಆಗ ದೃಷ್ಟಿ ಕೇಳ್ತಾಳೆ, ನೀವು ಈ ರೀತಿ ಅನ್ಯಾಯ ಮಾಡ್ತೀರಾ ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ, ನಿನ್ನ ನಂಬಿದ್ದೆ ನಾನು, ಆದರೆ ನನಗೆ ಈ ರೀತಿ ಮೋಸ ಮಾಡ್ತೀರಲ್ಲ, ಇದು ನಿಮಗೆ ಸರಿ ಅನ್ಸತ್ತಾ ಅಂತ ಹೇಳಿದಾಗ, ಹೌದು ನಾನು ನಿನ್ನ ಎಷ್ಟು ನಂಬಿದ್ದೆ, ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೆ, ಆದರೆ ನೀನು ಉಳಿಸ್ಕೊಂಡ್ಯಾ, ಇಂಪನನಿಗೆ ಹೋಗೋಕ್ಕೆ ಸಹಾಯ ಮಾಡಿದ್ಯಾ, ನನ್ನನ್ನು ಹಾಳು ಮಾಡಬೇಕು ಅಂತ ಎಷ್ಟು ದಿನದಿಂದ ನೀನು ನೋಡ್ತಾ ಇದ್ದೆ ನೋಡು, ಈಗ ಈಗ ಹೆಂಗಿದ್ರು ಮದುವೆ ಆಗಿದೆ, ನಿನಗೆ ನರಕ ಏನು ಅಂತ ಹೇಳಿ ನಾನು ಇನ್ನು ಮುಂದೆ ನಿನಗೆ ತೋರಿಸ್ತೀನಿ. ಈ ದತ್ತನ ಹತ್ರ ಯಾಕೆ ತಂಟೆಗೆ ಹೋದೆ ಅಂದ್ಕೊಬೇಕು, ನೀನು ಪ್ರತಿಕ್ಷಣ ಪ್ರತಿಕ್ಷಣ ನರಳಬೇಕು, ಆ ರೀತಿ ಮಾಡೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ದತ್ತ ದೃಷ್ಟಿಗೆ ವಾರ್ನಿಂಗ್ ಕೊಡ್ತಾ ಇರ್ತಾನೆ. ಈ ಕಡೆ ಶರಾವತಿಗಂತೂ ತುಂಬ ಖುಷಿ ಆಗ್ತಾ ಇರುತ್ತೆ. ಅಂತೂ ಇಂತೂ ನಾನು ಅಂದ್ಕೊಂಡಿದ್ದ ಪ್ಲ್ಯಾನ್ ಸಕ್ಸಸ್ ಆಯಿತು, ನಿನ್ನ ಜೀವನ ಹಾಳಾಯ್ತಲ್ಲ ಅಷ್ಟೇ ಸಾಕು ಕಣೋ ದತ್ತ, ನೀನು ಯಾರನ್ನು ನಮ್ಮ ಮದುವೆ ಆದ್ರೇನು ಬಿಟ್ಟರೇನು, ಅಂತೂ ಇಂತೂ ನಿನಗೆ ನೆಮ್ಮದಿ ಇಲ್ದಿರಂಗಾಯ್ತಲ್ಲ ಅಂತ ಹೇಳಿ ಈ ಕಡೆ ಖುಷಿಯಿಂದ ಶರಾವತಿ ಇರ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ, ದೃಷ್ಟಿ ಬಣ್ಣ ಬೆಳ್ಳೋಗಿದೆ ಅಂತ ಹೇಳಿ ಗೊತ್ತಾದರೆ ಏನಾಗತ್ತೆ ಮುಂದೆ ನೋಡೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.